Hardik Pandya divorce ತಗೊಂಡಾಯ್ತು. ಸಾನಿಯಾ ಮಿರ್ಜಾ, ಮೊಹಮ್ಮದ್ ಶಮಿ, ಅಮೀರ್ ಖಾನ್, ಹೃತಿಕ್ ರೋಷನ್, ಮಲೈಕಾ ಅರೋರಾ ಇವರೆಲ್ಲ ಇಂಡಿಯನ್ ಸೆಲೆಬ್ರಿಟೀಸ್. ಆದರೆ ಹೊರಗಿನ ಪರಿಸ್ಥಿತಿ ಇದಕ್ಕಿಂತ ದಾರುಣವಾಗಿದೆ. Johnny Depp, Bezos, Ashton Kutcher, Angelina Jolie ಇಂಥ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಡಿವೋರ್ಸ್ ತಗೋತಿದ್ದಾರೆ. ಸೆಲೆಬ್ರಿಟೀಸ್ ಮಾತ್ರನೇ ಅಲ್ಲ, ಇಂಡಿಯಾದಲ್ಲೂ ಕೂಡ ಈ ಡಿವೋರ್ಸ್ ರೇಟ್ ಹೆಚ್ಚಾಗ್ತಾನೆ ಇದೆ. ಮನುಷ್ಯನ ಹತ್ರ ದುಡ್ಡು, ಫೇಮ್, ಸ್ಟೇಟಸ್ ಇದ್ ಮಾತ್ರಕ್ಕೆ ಸಂತೋಷವಾಗಿರೋಕ್ಕಾಗಲ್ಲ. ಒಂದೊಳ್ಳೆ ರಿಲೇಷನ್ಶಿಪ್ನ ಯಾರು ಬಿಲ್ಡ್ ಮಾಡ್ಕೊಂಡಿರ್ತಾರೋ ಅವರೇ ತುಂಬ ಸಂತೋಷವಾಗಿರ್ತಾರೆ. ದಿನೇ ದಿನೇ ಡಿವೋರ್ಸ್ ತಗೋತಿರೋ ಸಂಖ್ಯೆ ಹೆಚ್ಚಾಗ್ತಾನೇ ಇದೆ. ಮನುಷ್ಯನ ಸಂಬಂಧಗಳು ಚಿಕ್ಕದಾಗ್ತಾನೆ ಇದ್ದಾವೆ. ಈ ಥರ ಎಲ್ಲ ಯಾಕಾಗ್ತಿದೆ? ಈ ಪರಿಸ್ಥಿತಿ ಸರಿ ಹೋಗಬೇಕು ಅಂದರೆ ಏನು ಮಾಡಬೇಕು? ಇವತ್ತಿನ ವಿಡಿಯೋಲಿ ಡಿಸ್ಕಸ್ ಮಾಡೋಣ. How to get into a relationship, how to maintain a relationship, how to be happy in a relationship, ಈ ಮೂರು ವಿಷಯಗಳನ್ನು how to not die alone ಅನ್ನೋ ಪುಸ್ತಕದ ಮೂಲಕ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಸ್ನೇಹ, ಪ್ರೀತಿ, ಮದುವೆ ತುಂಬ ಸಹಜವಾಗೇ ನಡೆದೋಗ್ಬಿಡ್ತವೆ. ಇವುಗಳಲ್ಲಿ ಯಾವುದೇ ರೀತಿಯ ಪ್ರಯತ್ನದ ಅವಶ್ಯಕತೆ ಇರಲ್ಲ. ಆದರೆ ರಿಲೇಷನ್ಶಿಪ್ನ ಮೇಂಟೈನ್ ಮಾಡೋದಕ್ಕೆ ಮಾತ್ರ ತಪ್ಪದೇ ಪ್ರಯತ್ನಗಳನ್ನು ಮಾಡಲೇಬೇಕಾಗತ್ತೆ. ಈ ರೀತಿ ರಿಲೇಷನ್ಶಿಪ್ನ ಮೇಂಟೈನ್ ಮಾಡದೇ ಇದ್ದರೆ ಅವರ ಮಧ್ಯೆ ಇರೋ ಮನಸ್ತಾಪಗಳು ಹೆಚ್ಚಾಗಿ ಡಿವೋರ್ಸ್ವರೆಗೂ ಕರ್ಕೊಂಡು ಹೋಗುತ್ತೆ. ಈ ವಿಷಯಗಳನ್ನೆಲ್ಲ ಈ ಬುಕ್ಕಲ್ಲಿ ಬರೆದಿದ್ದಾರೆ. ಹೆಲ್ತಿ ರಿಲೇಷನ್ಶಿಪ್ನ ಹೇಗೆ ಕಾಪಾಡ್ಕೋಬೇಕು ಅಂತಲೂ ಈ ಬುಕ್ಕಲ್ಲಿ ತಿಳಿಸಿದ್ದಾರೆ. ಈ ಬುಕ್ ಮೂರು ಸೆಕ್ಷನ್ ಆಗಿ ಡಿವೈಡ್ ಆಗಿದೆ. ಮೊದಲನೇದು ಗೆಟಿಂಗ್ ರೆಡಿ, ಎರಡನೇದು ಗೆಟಿಂಗ್ ಔಟ್ there, ಮೂರನೇದು ಗೆಟಿಂಗ್ ಸೀರಿಯಸ್. ಮೊದಲನೇದರಲ್ಲಿ ನಾವು ತಿಳ್ಕೊಬೇಕಾಗಿರೋದೇನೆಂದರೆ, ಡೇಟಿಂಗ್ ಹೋಗಬೇಕಾದ್ರೆ ಯಾವ ವಿಷಯಗಳನ್ನು ತಲೆಯಲ್ಲಿ ಇಟ್ಕೊಂಡಿರಬೇಕು, ಯಾವ ವಿಷಯದಲ್ಲಿ ಜಾಗರೂಕತೆಯಿಂದ ಇರಬೇಕು, ಒಳ್ಳೆ ಪಾರ್ಟ್ನರ್ನ ಹೇಗೆ ಕಂಡಿಡ್ಕೋಬೇಕು, ಡೇಟಿಂಗ್ ಹೋಗಬೇಕಾದ್ರೆ ಏನೇನು ಮಾಡಬೇಕು ಅನ್ನೋ ವಿಷಯ ಎರಡನೇ ಪಾಯಿಂಟಲ್ಲಿದೆ. ರಿಲೇಷನ್ಶಿಪ್ನ ಕಾಪಾಡ್ಕೋಬೇಕು ಅಂದರೆ ಏನು ಮಾಡಬೇಕು ಅನ್ನೋ ವಿಷಯ ಮೂರನೇ ಪಾಯಿಂಟಲ್ಲಿದೆ. Getting ready. ಒಂದು ಕಾಲದಲ್ಲಿ ಮದುವೆಗಳು ಗೊತ್ತಿರೋ ಸಂಬಂಧಗಳಲ್ಲೇ ನಡೀತಾ ಇದ್ವು, ಎಲ್ಲರೂ ನೋಡಿನೇ ಮಾಡ್ತಾಯಿದ್ರು. ಸಾವಿರದ ಒಂಬೈನೂರ ತೊಂಬತ್ತರಿಂದ ಆನ್ಲೈನ್ ಡೇಟಿಂಗ್ ಶುರುವಾಯಿತು. It dot com, ಅದಾದಮೇಲೆ ಮ್ಯಾಚ್ ಡಾಟ್ ಕಾಮ್, ಹೀಗೆ ರಿಲೇಷನ್ಶಿಪ್ ನಡೆಸೋ ವೆಬ್ಸೈಟ್ಸ್ ತುಂಬ ಬಂದವು. ಇವುಗಳ ಜೊತೆ ಒಂದು ಸಮಸ್ಯೆ ಕೂಡ ಬಂತು, ಅದೇ ಪ್ಯಾರಾಡಾಕ್ಸ್ ಆಫ್ ಚಾಯ್ಸ್. ಈ ವಿಷಯದ ಬಗ್ಗೆ ಒಂದು ಸ್ಟೋರಿ ಕೂಡ ಇದೆ. ಇದರಲ್ಲಿ ಒಬ್ಬರು ಜಾಮ್ಸ್ ಮಾರಾಟ ಮಾಡ್ತಾಯಿದ್ರು. ಫ್ಲೇವರ್ಸ್ ಚೆನ್ನಾಗಿರೋವರೆಗೂ ಅದನ್ನು ತುಂಬ ಜನ ಕೊಂಡ್ಕೋತಾ ಇದ್ರು. ಆ ಸ್ಟೋರ್ ಓನರ್ ಫ್ಲೇವರ್ಸ್ ಜಾಸ್ತಿ ಮಾಡಿದ್ರೆ ಸೇಲ್ಸ್ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಮೂವತ್ತ ನಾಲ್ಕು ಫ್ಲೇವರ್ಸ್ನ ತಯಾರು ಮಾಡ್ದ. ಆಗಿಂದ ಜನ ಜಾಮ್ಸ್ ಕೊಂಡ್ಕೊಳ್ಳೋದನ್ನೇ ನಿಲ್ಲಿಸ್ಬಿಟ್ರು. ಯಾಕಂದರೆ ಮೊದಲು ಜನಕ್ಕೆ ಚಾಯ್ಸ್ ಕಡಿಮೆ ಇದ್ವು, ಆದರೆ ಚಾಯ್ಸ್ ಹೆಚ್ಚಾದ್ಮೇಲೆ ಜನ ಕನ್ಫ್ಯೂಸ್ ಆಗೋಕೆ ಶುರು ಆದರು. ಇದನ್ನೇ ಪ್ಯಾರಾಡಾಕ್ಸ್ ಆಫ್ ಚಾಯ್ಸ್ ಅಂತಾರೆ. ಇವತ್ತಿನ ದಿನ ಈ ಜನ್ರೇಷನ್ಗಿರೋ ಸಮಸ್ಯೆ ಇದೆ. ಇಲ್ಲಿ ರೋಲ್ ಮಾಡೆಲ್ಸ್ ಅಂತ ಯಾರೂ ಇಲ್ಲ. ಅವರು ಫಾಲೋ ಮಾಡೋ ಸೆಲೆಬ್ರಿಟೀಸ್ ಕೂಡ ಡಿವೋರ್ಸ್ ಮೇಲೆ ಡಿವೋರ್ಸ್ ತಗೋತಿದ್ದಾರೆ. ನಮ್ಮ ಪೇರೆಂಟ್ಸ್ ಕೂಡ ಡೈಲಿ ಜಗಳ ಮಾಡ್ಕೋತಿರ್ತಾರೆ. ಇದಕ್ಕೆ ಕಾರಣ ಸೋಷಿಯಲ್ ಮೀಡಿಯಾ ಪ್ರೆಷರ್.
ಸೋಷಿಯಲ್ ಮೀಡಿಯಾಲಿ ಎಲ್ಲರೂ ಅವರು ತುಂಬ ಅನ್ಯೋನ್ಯತೆಯಿಂದ ಇರೋ ಥರ ಪೋಸ್ಟ್ಗಳು ಕೊಡ್ತಾ, ಫೋಟೋಸ್ಗೆ ಸ್ಟಿಲ್ಸ್ ಕೊಡ್ತಾ ಪೋಸ್ಟ್ ಮಾಡ್ತಿರ್ತಾರೆ. ಮತ್ತೆ ನಾವ್ಯಾಕೆ ಅಂಥ ರಿಲೇಷನ್ಶಿಪ್ನ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ಅಂತ ಚಿಂತೆ ಮಾಡ್ತಾ ಕೂತಿರ್ತಾರೆ ಮಿಕ್ಕಿರೋರು. ಅದರಲ್ಲೂ ಜೀವನದಲ್ಲಿ ತುಂಬ ಮುಖ್ಯವಾದ ವಿಷಯಗಳಲ್ಲಿ ರಿಲೇಷನ್ಶಿಪ್ ಬಗ್ಗೆ ಮಾತಾಡ್ತಿರ್ತಾರೆ. ಜೀವನ ಪೂರ್ತಿ ಯಾರ ಜೊತೆಲಿರ್ತೀವಿ, ಎಷ್ಟು ಸಂಪಾದನೆ ಮಾಡ್ತೀವಿ, ಹೇಗಿರ್ತೀವಿ ಅನ್ನೋದ್ರ ಬಗ್ಗೆನೇ ತುಂಬ ಒತ್ತಡ ತಗೋತಾ ಇರ್ತೀವಿ. ಈ ಪರಿಸ್ಥಿತಿನ ನಿಭಾಯಿಸ್ಬೇಕು ಅಂದರೆ ನಿಮ್ಮ ಪರ್ಸನಾಲಿಟಿನ ಮೊದಲು ಅರ್ಥ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ಮೊದಲನೇದು ರೊಮ್ಯಾಂಟೈಸರ್. ಇಂಥವ್ರ ಜೀವನಕ್ಕೆ ಅವರು ಇಷ್ಟಪಡುವಂಥ ವ್ಯಕ್ತಿಗಳು ಬಂದಾಗ ಸ್ವಲ್ಪ ಜಾಸ್ತಿನೇ ರೊಮ್ಯಾಂಟಿಕ್ ಆಗಿರ್ತಾರೆ. ಸಿನಿಮಾಗಳನ್ನು ನೋಡಿ ಇನ್ಸ್ಪೈರ್ ಆಗ್ತಿರ್ತಾರೆ. ಇನ್ನು ಎರಡನೇದು ಮ್ಯಾಕ್ಸಿಮೈಸರ್. ಇಂಥವರು ನಿರಂತರವಾಗಿ ಬೆಸ್ಟಲ್ಲಿ ಬೆಸ್ಟ್ ಚೂಸ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಫಾರ್ ಎಕ್ಸಾಂಪಲ್, ಇಂಥವರು ಫ್ಲೈಟಲ್ಲಿ ಹೋಗ್ತಿದ್ದಾರೆ ಅಂದ್ಕೊಳ್ಳಿ, ಅವರಿಗಿರೋ ಟೂ ಹವರ್ಸಲ್ಲಿ ಸಿನಿಮಾ ನೋಡಬೇಕು ಅಂತ ಅಂದ್ಕೊಂಡ್ರೆ ಅವರು ಆ ಕೆಲಸದ ಮೇಲೆ ಇರ್ತಾರೆ. ಇನ್ನು ಮೂರನೇದು ಹೆಸಿಟೇಟರ್. ಇಂಥವರು ಅವರಲ್ಲಿರೋ ಲೋಪಗಳನ್ನು ಹುಡುಕ್ತಾ ಇರ್ತಾರೆ. ಇನ್ನೂ ನನ್ನಲ್ಲಿ ಏನೋ ಕಡಿಮೆ ಆಗಿದೆ ಅನ್ನೋ ಭಾವನೆಯಲ್ಲೇ ಇರ್ತಾರೆ. ಇದು ಮದುವೆ ಆಗೋ ವಯಸ್ಸಲ್ಲ, ಮದುವೆ ಮಾಡ್ಕೊಳ್ಳೋಕ್ಕೆ ಇನ್ನೂ ಟೈಮ್ ಇದೆ ಅನ್ಕೋತಾರೆ. ಮೊದಲು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಬೇಕು, ಏನಾದರೂ ಸಾಧಿಸ್ಬೇಕು ಅನ್ನೋ ಆಸೆಗಳು ಜಾಸ್ತಿನೇ ಇರ್ತವೆ. ಅದಾದ್ಮೇಲೆ ಮದುವೆ ಬಗ್ಗೆ ಯೋಚನೆ ಮಾಡೋಣ ಅಂತ ಅನ್ಕೋತಿರ್ತಾರೆ. ಈ ಮೂವರಲ್ಲೂ ಕೂಡ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ತುಂಬ ಹೆಚ್ಚಾಗೇ ಇರುತ್ತೆ ಅಂತ ಈ ಬುಕ್ಕಲ್ಲಿ ತಿಳಿಸಿದ್ದಾರೆ. ನಾವು ಯಾವ ಸ್ಟೇಜಲ್ಲಿದ್ದೀವಿ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅದಕ್ಕಿಂತ ಬೆಟರ್ ಸ್ಟೇಜ್ಗೆ ಹೇಗೆ ಹೋಗಬೇಕು ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ನಮಗೋಸ್ಕರ ನಾವು ಕೆಲವೊಂದು ರೂಲ್ಸ್ನ ಸೆಟ್ ಮಾಡ್ಕೋಬೇಕಾಗತ್ತೆ. ಕ್ವಾಲಿಟಿಯಾಗಿ ಎಷ್ಟು ಮಾಡೋಕೆ ಸಾಧ್ಯನೋ ಅಷ್ಟೇ ಮಾಡ್ತೀವಿ ಅಂತ ನೀವು ಸೆಟ್ ಮಾಡಿಕೊಂಡು ಕೆಲಸ ಸ್ಟಾರ್ಟ್ ಮಾಡಬೇಕು. ರಿಲೇಷನ್ಶಿಪ್ ಹುಡುಕೊಂಡು ಹೋದ್ರೆ ಸಿಗೋ ಅಂಥದ್ದಲ್ಲ, ಅವ್ರ ಜೊತೆ ಸಮಾನವಾಗಿ ಬೆಳೆಯೋ ಒಂದು ಬಂಧ ಅದು. ಒಟ್ಟಿಗೆ ಸೇರಿ ಎಷ್ಟು ಬೇಗ ರಿಲೇಷನ್ಶಿಪ್ನ ಸ್ಟಾರ್ಟ್ ಮಾಡ್ತಿರೋ ಅಷ್ಟೇ ಬೇಗ ರಿಲೇಷನ್ಶಿಪ್ನ ಸ್ಟ್ರಾಂಗ್ ಮಾಡ್ಕೋತೀರ. ನಿಮ್ಮ ಪಾರ್ಟ್ನರ್ ಜೊತೆ ಜಗಳನೇ ಮಾಡ್ಕೊಳ್ಳಿಲ್ಲ ಅಂದರೆ ಅಲ್ಲಿ ಡಿವೋರ್ಸ್ ಅನ್ನೋ ಪ್ರಶ್ನೆನೇ ಬರಲ್ಲ. ನೀವು ಯಾರೋ ಬೀದಿಲಿ ಹೋಗೋರ್ ಜೊತೆ ಜಗಳ ಮಾಡ್ತಿಲ್ಲ, ನೀವೊಂದು ಕಾಲದಲ್ಲಿ ತುಂಬ ಪ್ರೀತಿಸ್ತಿದ್ದ, ತುಂಬ ಇಷ್ಟಪಟ್ಟಿದ್ದ ವ್ಯಕ್ತಿ ಜೊತೆನೆ ಇವತ್ತು ಜಗಳ ಮಾಡ್ಕೋತಿದ್ದೀರ. ಈ ಜಗಳ ಮನಸ್ತಾಪಗಳೆಲ್ಲ ಆಗ್ತಿರೋದು ಆ ವ್ಯಕ್ತಿ ಬದಲಾಗ್ತಿರೋದ್ರಿಂದ ಅಲ್ಲ, ಆಗ್ತಿರೋದು ಯಾಕೆ ಅಂದರೆ ನಾವು ಬೆಳೀತಾ ಬೆಳೀತಾ ಕೆಲವೊಂದು ಬದಲಾವಣೆಗಳಾಗ್ತಿರ್ತವೆ. ಅದರಲ್ಲಿ ಕೆಲವೊಂದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಆ ವ್ಯಕ್ತಿಗೆ ಕಷ್ಟ ಆಗ್ಬೋದು. ಇಬ್ಬರು ವ್ಯಕ್ತಿಗಳು ಬೇರೆ ಬೇರೆ ರೀತಿ ಅಭಿವೃದ್ಧಿ ಆಗ್ತಿರ್ತಾರೆ, ಅದು ಪರವಾಗಿಲ್ಲ ಕೂಡ. ನಾವು ಒಟ್ಟಿಗೆ ಜೊತೆಲಿರೋದಕ್ಕೆ ಇಬ್ರು ಒಂದೇ ರೀತಿ ಇರೋ ಅವಶ್ಯಕತೆ ಇಲ್ಲ. ಇಬ್ಬರಿಗೂ ಒಂದೇ ರೀತಿ ಇಷ್ಟಗಳು, ಒಂದೇ ರೀತಿ ಕೆಲಸ, ಒಂದೇ ರೀತಿ ಭಾವನೆಗಳಿರೋ ಅವಶ್ಯಕತೆ ಇಲ್ವೇ ಇಲ್ಲ. ಪ್ರಪಂಚದಲ್ಲಿ ಯಾವ ಇಬ್ರು ವ್ಯಕ್ತಿಗಳು ಒಂದೇ ರೀತಿ ಇರಲ್ಲ. ಮನೆಯಲ್ಲಿ ನಿಮ್ಮಪ್ಪ ಅಮ್ಮ ಕೂಡ, ನಿನ್ ತಮ್ಮ ನೀವು ಕೂಡ, ನಿಮ್ಮ ಅಕ್ಕ ನೀವು ಕೂಡ, ಜೀವನಕ್ಕೆ ಸಂಬಂಧಪಟ್ಟಿರೋ ಯಾವುದೋ ಒಂದು ವಿಷಯದಲ್ಲಿ ಖಂಡಿತವಾಗ್ಲೂ ನಿಮ್ಮಿಬ್ರ ಮಧ್ಯೆ ಕಡಿಮೆ ಅಲ್ಲ, ಸ್ವಲ್ಪ ಜಾಸ್ತಿನೇ ವ್ಯತ್ಯಾಸಗಳಿರ್ತವೆ. ಒಂದು ರಿಲೇಷನ್ಶಿಪ್ ಬ್ರೇಕ್ ಆದ್ಮೇಲೆ ಯಾಕೆ ಹಿಂಗಾಯ್ತು ಅಂತ ಯೋಚನೆ ಮಾಡಿದ್ರೆ ದೊಡ್ಡ ಕಾರಣನೇ ಕಾಣಿಸುತ್ತೆ. ಹೋಗ್ಲಿ, ಪಾರ್ಟ್ನರ್ ಮೇಲಿರೋ ಪ್ರೀತಿ ಕಡಿಮೆ ಆಗಿದ್ಯಾ ಅಂದ್ರೆ ಅದು ಕೂಡ ಇಲ್ಲ. ಯಾವುದೇ ಬದಲಾವಣೆ ಆಗದೆ ಇದ್ರು ಜೊತೆಲಿರೋದಕ್ಕೆ ಮನ್ಸೊಪ್ಪಲ್ಲ.
ಅದಕ್ಕೆ ಇಷ್ಟಕ್ಕೂ ಇದಕ್ಕೆಲ್ಲ ಕಾರಣ ಏನು, ಎಲ್ಲಿ ತಪ್ಪಾಗ್ತಿದೆ ಅಂತ ತಿಳ್ಕೊಳ್ಳೋದಕ್ಕೆ ಕೆಲವು ಸೈಂಟಿಸ್ಟ್ಗಳು ಒಂದು ಅಧ್ಯಯನ ಮಾಡಿದ್ರು. ಚಿಕ್ಕ ಚಿಕ್ಕ ವರ್ತನೆಗಳಿಂದಾನೆ ಇಂಥವೆಲ್ಲ ನಡೀತಿದ್ದಾವೆ ಅನ್ನೋದನ್ನ ತಿಳ್ಕೊಂಡ್ರು. ಬಿಟರ್ನೆಸ್ ಅಂದ್ರೆ ಮನ್ಸಲ್ಲಿರೋ ಒಂದು ಅಸಮಾಧಾನ. ಅದರಲ್ಲೂ ಈ ಲಾಂಗ್ ಟರ್ಮ್ ರಿಲೇಶನ್ಶಿಪ್ಪಲ್ಲಿರೋರು ಇವರಿಗೆ ಗೊತ್ತಾಗ್ದೇನೆ ಒಳಗಡೆನೆ ಬೆಳೆದು ಬ್ರೇಕಪ್ಗೆ ಕಾರಣ ಆಗುತ್ತೆ. ಪಾರ್ಟ್ನರ್ ಮೇಲೆ ಯಾವಾಗಲಾದ್ರೂ ಕೋಪ ಬಂದ್ರೆ ಅದನ್ನ ಆ ಕ್ಷಣನೇ ತೋರಿಸ್ಕೊಳ್ದೆ ಮನ್ಸಲ್ಲೇ ಹಿಡ್ದಿಟ್ಕೊಳ್ಳೋದ್ರಿಂದ ಅದು ಒಳಗಡೆನೆ ಗೊತ್ತಾಗದೇ ಇರೋ ಹಾಗೆ ಒಂದು ನೆಗೆಟಿವ್ ಇಂಪ್ಯಾಕ್ಟ್ನ ಕ್ರಿಯೇಟ್ ಮಾಡುತ್ತೆ. ಯಾವುದೋ ಒಂದು ಟೈಮಲ್ಲಿ ಅದು ಅಸಹನೆಗೆ ತಿರುಗಿ ರಿಲೇಶನ್ಶಿಪ್ನ ಬ್ರೇಕ್ ಮಾಡುತ್ತೆ. ರಿಲೇಶನ್ಶಿಪ್ಪಲ್ಲಿರುವಾಗ ಒಬ್ಬರ ಬಗ್ಗೆ ಒಬ್ಬರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಅವರ ಇಷ್ಟ ಕಷ್ಟಗಳು ಎಲ್ಲ ತಿಳ್ಕೊಬೇಕಾಗತ್ತೆ. ಅವ್ರ ಬಗ್ಗೆ ಎಷ್ಟು ತಿಳ್ಕೊತೀವೋ ಅಷ್ಟೇ ಪ್ರೀತಿ ಜಾಸ್ತಿ ಆಗುತ್ತೆ ಅನ್ನೋ ಥರ ಇರುತ್ತೆ. ಆ ರೀತಿ ಒಬ್ಬರ ಬಗ್ಗೆ ಇನ್ನೊಬ್ರು ತಿಳ್ಕೊಳ್ಳೋದು ಚೆನ್ನಾಗೇ ಇರುತ್ತೆ. ಹಾಗಂತ ಎಲ್ಲ ವಿಷಯನೂ ತಿಳ್ಕೊಳ್ಳೋದು ಒಳ್ಳೇದಲ್ಲ. ಯಾವಾಗಲೂ ಅವರವರ ಪರ್ಸ್ನಲ್ ಸ್ಪೇಸಲ್ಲಿರೋದು ತುಂಬ ಒಳ್ಳೇದು. ಮುಂಚೆನೇ ಎಲ್ಲ ತಿಳ್ಕೊಂಡು ಮುಂದೆ ನೀವು ಇನ್ನೇನೋ ಅರ್ಥ ಮಾಡ್ಕೊಳ್ಳೋದು ಮಾಡೋದ್ರಿಂದ ಹೊಸತನನ ಕಳ್ಕೊತೀರ. ಹುಡುಕಿದ್ರೆ ಮನುಷ್ಯರಲ್ಲಿ ಎಷ್ಟೋ ಹೊಸತನ ಕಾಣ್ತಾನೆ ಇರುತ್ತೆ. ಅದನ್ನ ಎಂಜಾಯ್ ಮಾಡೋಕೆ ಬರಬೇಕು. ಹೊಸದಾಗಿ ಲವ್ಗೆ, ರಿಲೇಶನ್ಶಿಪ್ಗೆ ಎಂಟರ್ ಆದಾಗ ಪಾರ್ಟ್ನರ್ಗೆ ಸಡನ್ ಸರ್ಪ್ರೈಸಸ್ ಕೊಡ್ತಾ ಇರ್ತಾರೆ. ಒಬ್ರಿಗೊಬ್ರು ಗಿಫ್ಟ್ಸ್ ಕೊಡೋದು, ಈಸ್ಕೊಳ್ಳೋದು ಆಗಾಗ ನಡೀತಾನೆ ಇರುತ್ತೆ. ಆದರೆ ದಿನಗಳು ಕಳೆದಾಗೆ ಮೊದಲಿದ್ದ ಇಂಟ್ರೆಸ್ಟ್, ಗಿಫ್ಟ್ಸ್ ಕೊಡೋದೆಲ್ಲ ಇರಲ್ಲ. ಹೋಗ್ತಾ ಹೋಗ್ತಾ ಸರ್ಪ್ರೈಸಸ್ಗಳು ಕಡಿಮೆ ಆಗ್ತವೆ. ಇದು ಇನ್ನೊಬ್ಬ ವ್ಯಕ್ತಿಗೆ ನೋವು ಕೊಡುತ್ತೆ. ನಿಜ ಹೇಳಬೇಕು ಅಂದ್ರೆ ನಿಮ್ಮ ಪಾರ್ಟ್ನರ್ ಮೇಲಿರೋ ಪ್ರೀತಿ ಕಡಿಮೆ ಆಗಲ್ಲ. ಪ್ರತಿ ಸಲ ಏನ್ ಸರ್ಪ್ರೈಸಸ್ ಕೊಡೋದು ಅಂತ ಅನ್ಕೋತೀರಾ ಅಷ್ಟೆ. ಇದೇ ಎಡವಟ್ಟು. ಸರ್ಪ್ರೈಸ್ ಅನ್ನೋದು ನಿಮ್ಮ ಪಾರ್ಟ್ನರ್ಗೆ ನೀವು ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಾ ಅನ್ನೋದನ್ನ ತಿಳಿಸುತ್ತೆ. ಆದ್ರಿಂದ ಅದನ್ನ ಮರಿಬಾರ್ದು. ಯಾವತ್ತಾದ್ರೂ ಒಂದು ಚಿಕ್ಕ ಜಗಳ ಆದ್ರೂ ಕೂಡ ಅದು ಎಲ್ಲಿಂದ ಶುರುವಾಯ್ತು, ಎಲ್ಲಿವರೆಗೂ ಹೋಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗಲ್ಲ. ನಮ್ಗೆ ಗೊತ್ತಾಗ್ದೇನೆ ತುಂಬಾ ದೂರಕ್ಕೆ ತಗೊಂಡು ಹೋಗಿರ್ತೀವಿ. ನಿಜ ಹೇಳ್ಬೇಕು ಅಂದ್ರೆ ಆ ಜಗಳಕ್ಕೆ ಅಂತ ಸೀನೇ ಇರಲ್ಲ. ಅದನ್ನ ನಾವೇ ಎಳ್ದು ಎಳ್ದು ಚ್ವಿಂಗಮ್ ಥರ ಮಾಡ್ಬಿಟ್ಟಿರ್ತೀವಿ. ಹಾಗಿದ್ದಾಗ ಯಾವುದೋ ಒಂದು ಮೂಲೆಯಲ್ಲಿ ಸ್ಟಾರ್ಟ್ ಆಗಿರೋ ಜಗಳ, ಮನಸ್ತಾಪನ ಅಲ್ಲೇ ಕಟ್ ಮಾಡ್ಬಿಟ್ರೆ, ಜಗಳ ಮಾಡ್ತಿರೋದು ನೀವು ಮನ್ಸ್ ಕೊಟ್ಟಿರೋ ವ್ಯಕ್ತಿ ಜೊತೆಲಾಗಿರೋದ್ರಿಂದ ಒಂದು ಹೆಜ್ಜೆ ಹಿಂದೆ ಇಟ್ಟರು ತಪ್ಪೇನಿಲ್ಲ ಅಲ್ವಾ? ಒಂದು ಸಲ ಯೋಚನೆ ಮಾಡಿ. ಜೀವನ ಪೂರ್ತಿ ಅಂಥ ಚಿಕ್ಕ ಪುಟ್ಟ ಜಗಳಗಳ ಜೊತೆ ಅಜ್ಜಿ ತಾತ ಆಗೋವರೆಗೂ ಇಬ್ರು ಒಟ್ಟಿಗೆ ಹ್ಯಾಪಿಯಾಗಿರಿ.